ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವಿವತ್ತು ಮಾಡುವ ರೆಸಿಪಿ ಒಂದು sweet recipe ಮಾಡ್ತಾಯಿದ್ದೀವಿ, ಕಪ್ ಕೇಕ್ಸು. ಇದು ನಾವು ಮನೆಯಲ್ಲೇ ಈಸಿಯಾಗಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಟೈಮಲ್ಲಿ ನಾವು ಸೂಪರಾಗಿ ಟೇಸ್ಟಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಹೊರಗಡೆ ತಂದು ಕೊಡೋದಕ್ಕಿಂತ ಮನೆಯಲ್ಲೇ ಹೆಲ್ದಿಯಾಗಿ ಇದನ್ನು ಟೇಸ್ಟಿಯಾಗಿ ಮಾಡ್ಕೋಬೋದು. ಹಾಗಾದರೆ ಬನ್ನಿ, ಇದಕ್ಕೆ ಬೇಕಾಗುವ ಪದಾರ್ಥಗಳೇನು ಅಂತ ನೋಡೋಣ. ನೀವು ಈ ಥರ ಮಾಡಿ ಬರ್ತ್ಡೇ ಪಾರ್ಟೀಸ್ಗೆ ಮತ್ತು ನಿಮ್ಮ ಮನೆಯಲ್ಲಿ ಫಂಕ್ಷನ್ಸ್ಗೆ ಎಲ್ಲನೂ ಈಸಿಯಾಗಿ ಇದನ್ನು ಕೊಡ್ಬೋದು. ಇದಕ್ಕೆ ಬೇಕಾಗುವ ಪದಾರ್ಥಗಳೇನು ಅಂತ ನಾವು ಈ ವಿಡಿಯೋಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಇಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ತುಂಬ ಧನ್ಯವಾದಗಳು.
ನೋಡೋಣ.
ಇದಕ್ಕೆ
ಮೊದಲಿಗೆ ಒಂದು ಒಂದು ಪಾತ್ರೆ ಅಥವಾ ಬೌಲನ್ನು ತಗೊಂಡು ಒಂದು ಕಪ್ಪು ಕರ್ಡನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಮೊಸರನ್ನ, ಗಟ್ಟಿ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀವಿ. ನೀವು ಹುಳಿ ತುಂಬ ಹುಳಿ ಬಂದಿರೋದು ಹಾಕ್ಕೋಬೇಡಿ, ನಾರ್ಮಲ್ ಆಗಿರುವಂತಹ ಮೊಸರನ್ನ ಒಂದು ಕಪ್ಪು ಸೇರಿಸ್ಕೊಳ್ಳಿ. ಇದು ತುಂಬ ಗಟ್ಟಿ ಇರಬೇಕು. ಸೊ ಅದೇ ಅದೇ ಸೇಮ್ ಅದೇ ಕಪ್ಪಲ್ಲೇ ಒಂದು ಕಪ್ಪು ಆಯಿಲ್ನ ಸೇರಿಸ್ಕೊಳ್ತಾ ಇದ್ದೀವಿ. ನೀವು ಅಡುಗೆಗೆ ಬಳಸುವಂತಹ ಯಾವ ಆಯಿಲ್ ಬೇಕಾದರೂ ಹಾಕ್ಕೋಬೋದು, ವೆಜಿಟೇಬಲ್ ಆಯಿಲು. ನೀವು ಯಾವ ಅಡುಗೆಗೆ ಯಾವ್ದು ಬಳಸ್ತೀರೋ ಅದನ್ನು ಕೂಡ ಹಾಕ್ಕೋಬೋದು. ನಿಮ್ಗೆ ಆಯಿಲ್ ಇಷ್ಟ ಇಲ್ಲ ಅಂದರೆ ಬಟರ್ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ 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 ಈ ಥರ ತುಂಬ ನೀಟಾಗಿ ನೋಡಿ, ಈ ಥರ ಎಲ್ಲ ಮಿಕ್ಸ್ ಆಗಬೇಕು. ಆಯಿಲ್ನು ಕರ್ಡನ್ನು ಪೇಸ್ಟ್ ಥರ ಬರಬೇಕು ನಮಗೆ. ಆ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಬರಬೇಕು. ಇವಾಗ ನಾವು ಇದಕ್ಕೆ ನಾನೀಗ ನಾನು ವಾಲ್ಮಾರ್ಟಲ್ಲಿ ಅಥವಾ ಇದು ಯು ಎಸ್ ಅಲ್ಲಿ ವಾಲ್ಮಾರ್ಟಲ್ಲಿ ಸಿಗುತ್ತೆ ಈ ಥರ ಕೇಕ್ ಫ್ಲೋರ್ನ ತೊಗೋಬೋದು ನೀವು. ಇಲ್ಲ ಅಂದರೆ ನಿಮಗೆ ಇದೇ ಪ್ರೊಸೀಜರಲ್ಲಿ ನಿಮಗೆ ಮೈದಾ ಹಿಟ್ಟು ವ ಎರಡು ಕಪ್ಪು, ಒಂದು ಕಪ್ಪು ಸಕ್ಕರೆನ ಸೇರಿಸ್ಕೋಬೋದು ಇದ್ರ ಪ್ಲೇಸಲ್ಲಿ. ನಾನು ರೆಡಿಮೇಡ್ ಮಿಕ್ಸನ್ನು ತೊಗೊಳ್ತಾ ಇದ್ದೀನಿ. ಸೊ ನಾನು ಇದಕ್ಕೆ ಸೊ ಮೈದಾನನ್ನು ಶುಗರ್ನ ಆ್ಯಡ್ ಮಾಡ್ತಾಯಿಲ್ಲ, ಆಲ್ರೆಡಿ ಮಾಡಿರ್ತಾರೆ. ನಿಮಗೆ ಇದೇ ಸೇಮ್ ಆಯಿಲು ಮತ್ತು ಕರ್ಡ್ ಜೊತೆಗೆ ಎರಡು ಕಪ್ಪು ಮೈದಾ, ಒಂದು ಒಂದೂವರೆ ಕಪ್ಪಷ್ಟು ಶುಗರ್ನ ಸೇರಿಸ್ಕೊಂಡ್ರೆ ಸೇಮ್ ಮಿಕ್ಕಿದ ಪ್ರೊಸೀಜರ್ ಎಲ್ಲನೂ ಈಸಿಯಾಗೇ ಬರುತ್ತೆ. ನಿಮ್ಗೆ ಎಗ್ ಇಷ್ಟಪಡೋರಾದರೆ ನಾನು ಕರ್ಡ್ ಹಾಕಿರೋ ಪ್ಲೇಸಲ್ಲಿ ಒಂದು ಒನ್ ಎಗ್ಗನ್ನು ಸೇರಿಸ್ಕೋಬೋದು ನೀವು. ಸೊ ನಿಮಗೆ ಎಗ್ ತಿನ್ನೋರಾದರೆ ಸೇರಿಸ್ಕೋಬೋದು, ಇಲ್ಲ ಅಂದರೆ ನೀವು ಕರ್ಡನ್ನು ಕೂಡ ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ one and half one and half ಅಷ್ಟು ನಾನು ವಾಟರ್ನ ಮಿಕ್ಸ್ ಮಾಡ್ಕೊಂಡು one one and half cup ಅಷ್ಟು ನೀವು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಇವಾಗ ಈ ಮಿಕ್ಸ್ ಮಾಡಿರೋದನ್ನು ನಾವು ಇವಾಗ ಕಪ್ ಕೇಕ್ಸ್ ಮೋಲ್ಡನ್ನು ತೊಗೊಂಡು ನಾವು ಬಂದು ಕಪ್ ಕೇಕ್ಸ್ ಬಟರ್ ಪೇಪರ್ ಸಿಗುತ್ತೆ, ಅದನ್ನು ಸೇರಿಸ್ಕೋಬೋದು. ಇಲ್ಲ ಅಂದರೆ ನಮ್ಮ ಮನೇಲಿ ಒಂದು ಬೌಲ್ ಇಟ್ಟಿರ್ತಲ್ಲ, ಆ ಚಿಕ್ಕ ಚಿಕ್ಕ ಬೌಲ್ಸನ್ನು ತೊಗೊಂಡು ಅದ್ರ ಮೇಲೆ ಮೈದಾ ಫ್ಲೋರ್ ನಾವು ಹಾಕ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಡಸ್ಟ್ ಮಾಡಿಕೊಂಡು ಅದಕ್ಕೂ ಕೂಡ ಈ ಥರ ಹಾಫ್ ಕಪ್ ಅಷ್ಟೇ ನಾವು ಸೇರಿಸ್ಕೋಬೇಕು. ಯಾಕಂದರೆ ಇದು ಫ್ಲಫಿಯಾಗಿ ಬರುತ್ತೆ. ಸೊ ನಾವು ಫುಲ್ ಹಾಕ್ಬಿಟ್ರೆ ತುಂಬ ಮೇಲೆ ಬಂದುಬಿಡುತ್ತೆ. ಹಾಫ್ ಹಾಕಿದ್ರೆ ಕರೆಕ್ಟಾಗಿ ಒಳ್ಳೆಯ ಕ್ವಾಂಟಿಟಿಯಲ್ಲಿ ಒಳ್ಳೆ ಕರೆಕ್ಟಾಗಿ ಒಂದು ಎರ್ಜಿಗೆ ನೀಟಾಗಿ ಕಪ್ ಕೇಕ್ಸ್ ಥರ ನೀಟಾಗಿ ಬರುತ್ತೆ. ಸೊ ಅದಕ್ಕಾಗಿ ಒಂದು ಹಾಫ್ ಹಾಕ್ಕೊಳ್ಳಿ ಸಾಕು. ಎಲ್ಲ ಹಾಕ್ಬಿಟ್ಟು ಎರಡು ಮೂರು ಸರಿ ಈ ಥರ ಟ್ಯಾಪ್ ಮಾಡಿಕೊಂಡ್ರೆ ನೀಟಾಗಿ ಎಲ್ಲ ಕಡೆಯೂ ಅಡ್ಜಸ್ಟ್ ಆಗುತ್ತೆ. ನಾವು ಇವಾಗ ಓವೆನಲ್ಲಿ ಇಟ್ಕೊಂಡು ತ್ರೀ ಫಿಫ್ಟಿ ಡಿಗ್ರಿಯಲ್ಲಿ ನಾವು ಬೇಕ್ ಮಾಡ್ಕೋಬೇಕು. ಸೊ ನಾವಿವಾಗ ಹೀಟ್ ಮಾಡ್ಕೊಂಡಿದ್ದೀನಿ. ಸೊ ಹೀಟ್ ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ. ಸೊ ನಾನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ, ಜಸ್ಟ್ ಆನ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಒಂದು ಎಂಟು ನಿಮ್ ಐದರಿಂದ ಒಂದು ಎಂಟು ನಿಮಿಷಕ್ಕೆ ನಮಗೆ ಇದು ರೆಡಿ ಆಗುತ್ತೆ. ಇದು ಮಧ್ಯ ಮಧ್ಯದಲ್ಲಿ ತೆಗೆದು ನೋಡಬೇಡಿ, ಮುಚ್ಚಿ ಇಟ್ಬಿಟ್ರೆ ಒಂದು ಐ ಎಂಟು ನಿಮಿಷ ಒಳಗಡೆ ಇದನ್ನು ನೀಟಾಗಿ ನಮಗೆ ನೋಡಿ ಈ ಥರ ನಮಗೆ ಕಪ್ ಕೇಕ್ಸ್ ರೆಡಿ ಆಗಿರುತ್ತೆ. ಸೊ ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಇದನ್ನು ತೆಕ್ಕೊಂಡು ನಾವಿವಾಗ ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ನೀಟಾಗಿ ತೆಕ್ಕೊಳ್ಳಿ, ತುಂಬ ಬಿಸಿ ಇರುತ್ತೆ. ಸೊ ತಗೊಂಡು ಇವಾಗ ಇದಕ್ಕೆ ನಾವು ನೀಟಾಗಿ ಎಲ್ಲನೂ ಒಂದೊಂದಾಗಿ ತೆಗೆದುಬಿಟ್ಟು ಸೈಡ್ಗೆ ಇಟ್ಕೋಬೇಕು. ಅದಕ್ಕೂ ಮುಂಚೆ ಇದು ಬೆಂದಿದೆಯೋ ಇಲ್ವೋ ಅಂತ ಒಂದು ಟೂತ್ ಪಿಕ್ ತೊಗೊಂಡು ನಾವು ಈ ಥರ ಚುಚ್ಚು ನೋಡಿದ್ರೆ ಒಳಗಡೆವರೆಗೂ ನೀಟಾಗಿ ನಮಗೆ ಟೂತ್ ಪಿನ್ಗೆ ಏನೂ ಮೆತ್ಕೊಂಡಿಲ್ಲ ಬಂದಿಲ್ಲ ಅಂದರೆ ನಮಗೆ ನೀಟಾಗಿ ಇದು ರೆಡಿಯಾಗಿದೆ ಅಂತ ಅರ್ಥ. ನಾವು ಡೆಕೋರೇಷನ್ ಮಾಡೋದಕ್ಕೆ ಇದಕ್ಕೆ ಸ್ವಲ್ಪ ಇದು ಹಾಕ್ಕೊಳ್ತಾ ಇದ್ದೀವಿ, ಡೆಕೋರೇಷನ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀವಿ. ಇದು ಕೂಡ ನಿಮಗೆ ರೆಡಿಮೇಡ್ ಸಿಗುತ್ತೆ. ನಿಮಗೆ ಇದು ಹಾಕ್ಕೊಳ್ಳೋದು ಜಸ್ಟ್ ಆಪ್ಷನಲ್ ಅಷ್ಟೇ, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಂಗೆ ಕೂಡ ಕಪ್ ಕೇಕು ಸೂಪರಾಗಿರುತ್ತೆ. ಜಸ್ಟ್ ಚೆನ್ನಾಗಿ ಕಾಣೋದಕ್ಕೆ ನಾವು ಈ ಥರ ಕ್ರೀಮನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಮತ್ತು ಸ್ಪ್ರಿಂಕ್ಲರ್ಸು ಅಷ್ಟೇ, ನಾನಿಲ್ಲಿ ಮಿಕ್ ಆಲ್ ಮಿಕ್ಸ್ಡ್ ಸ್ಪ್ರಿಂಕ್ಲರ್ ಚಾಕ್ಲೇಟ್ ಮಿಕ್ಸನ್ನು ತೊಗೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಕ್ಕಳಿಗೆ ತುಂಬ ಈ ಥರ ಹಾಕೋದ್ರಿಂದ ತುಂಬ ಎಕ್ಸೈಟಾಗಿ ಮತ್ತು ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಂತ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಪ್ ಕೇಕನ್ನು ಮೋಲ್ಡಿಂದ ತೆಗೆದುಬಿಟ್ಟು ನಾವು ಓಪನ್ ಮಾಡಿ ಇಟ್ಕೋಬೋದು. ನೀಟಾಗಿ ಎಲ್ಲನೂ ತೆಗೆದುಬಿಟ್ಟು ಒಂದು ಸರಿ ಕೆಳಗಡೆ ಇಟ್ಕೊಳ್ಳಿ. ಇದು ನಾವು ಹಾಕೋದ್ರಿ ನಾವು ಹಾಕಿರೋದ್ರಿಂದ ಸ್ವಲ್ಪ ನಮ್ಮ ಕೈಗೆಲ್ಲ ಅಂಟ್ಕೊಳ್ಳುತ್ತೆ, ಅದನ್ನೆಲ್ಲ ಹುಷಾರಾಗಿ ನೋಡಿಕೊಂಡು ತೆಕ್ಕೊಂಡು ಒಂದು ಪ್ಲೇಟಿಗೆ ಇಟ್ಕೊಂಡ್ರೆ ಇವನ್ನೆಲ್ಲ ಸರ್ವ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ನೋಡಿ, ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.